ನಾರಾಯಣಗೌಡರ ಅಭಿಮಾನಿ ಬಂಧುಗಳೇ, ಇವತ್ತು ನಾವೆಲ್ಲ ಇಲ್ಲಿ ಸೇರಿರುವಂಥ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮಾಜಿ ಸಚಿವರು 5 ಖಾತೆಗಳನ್ನು ಸಮರ್ಥವಾಗಿ ನಿರ್ವಹಣೆ ಮಾಡಿರುವಂಥ ಒಬ್ಬ ಮಣ್ಣಿನ ರೈತನ ಮಗ ಅಂತ ಹೇಳಿದ್ರೆ ಅವರು ನಮ್ಮ KR ಪೇಟೆನಲ್ಲಿ ಹ್ಯಾಟ್ರಿಕ್ ಶಾಸಕರಾಗಿ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ನಮ್ಮ ನಾರಾಯಣಗೌಡರು. ಇವತ್ತು ನಮ್ಮ ವಾಸಣ್ಣ ಅವರು ಹೇಳಿದ್ರು, ಇದು ಸಿನಿಮಾ ಟೆಂಟ್ ಅಲ್ಲ, ಇದು ಸಿನಿಮಾ ಸೆಟ್ಟಿಂಗ್ ಅಲ್ಲ, ಇದು Karnataka ರಾಜ್ಯಕ್ಕೆ ಮಂಜೂರಾದಂಥ 6 ಆಸ್ಪತ್ರೆಗಳಲ್ಲಿ KR ಪೇಟೆ ಪಟ್ಟಣದಲ್ಲಿ ದುಂಡಶೆಟ್ಟಿ ಲಕ್ಷ್ಮಮ್ಮ ತಾಯಿ ಮಕ್ಕಳ ಆಸ್ಪತ್ರೆ 33 ಕೋಟಿ, 1-2 ಕೋಟಿ ಎಲ್ಲ 33 ಕೋಟಿ. KR ಪೇಟೆ ತಾಲೂಕಿನ ಎಲ್ಲ ತಾಯಂದಿರು, ಹೆಣ್ಣು ಮಕ್ಕಳು ಮೈಸೂರು, ಬೆಂಗಳೂರು ನಗರಗಳಿಗೆ ಹೋಗಬೇಕಾಗಿಲ್ಲ. KR ಪೇಟೆನಲ್ಲೇ ಒಳ್ಳೆ ಸುಸಜ್ಜಿತವಾದಂಥ ಒಳ್ಳೆಯ ಚಿಕಿತ್ಸೆ, ಗುಣಮಟ್ಟದ ಚಿಕಿತ್ಸೆ ಉಚಿತವಾಗಿ ಸಿಗಬೇಕು ಅಂತ ತಾಯಿ ಮಗು ಆಸ್ಪತ್ರೆಯನ್ನ ನಾರಾಯಣಗೌಡರು ನಮ್ಮ KR ಪೇಟೆಗೆ ತಂದು ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವು ಕನ್ನಂಬಾಡಿ ಕಟ್ಟೆಯನ್ನ ಕಟ್ಟಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನೆನ್ಕೋತೀವಿ ನಾವು. ನಾರಾಯಣಗೌಡರು KR ಪೇಟೆನಲ್ಲಿ ಹರಿದು ಹೋಯ್ತಾ ಇದ್ದಂಥ ಹೇಮಾವತಿ ನೀರನ್ನ ಬಳಕೆ ಮಾಡಿಕೊಂಡು ಶೀಳ್ನೆರೆ ಹೋಬಳಿಗೆ ಮತ್ತು ಬೂಕನಕೆರೆ ಹೋಬಳಿಯ 200 ಕೆರೆಗಳನ್ನು ತುಂಬಿಸೋದಕ್ಕೆ 265 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏತ ನೀರಾವರಿ ಯೋಜನೆ, ಹಾಗೆ ಗೂಡೆ ಹೊಸಳ್ಳಿಯಿಂದ ಹೇಮಾವತಿ ನದಿಯಿಂದ ಸಂತೆಬಾಚಹಳ್ಳಿ ಹೋಬಳಿಗೆ ಮತ್ತು ನಾಗಮಂಗಲ ತಾಲೂಕಿನ ಕೆಲವು ಗ್ರಾಮಗಳಿಗೆ ಕೆರೆ ಕಟ್ಟೆಗಳನ್ನು ತುಂಬಿಸೋದಕ್ಕೆ 220 ಕೋಟಿ ರೂಪಾಯಿ, ಹಾಗೆ ಅಕ್ಕಿ ಹೆಬ್ಬಾಳು ಹೋಬಳಿಯ ರಂಗೇನಹಳ್ಳಿ ಬಳಿ 35 ಕೋಟಿ ರೂಪಾಯಿ ವೆಚ್ಚದಲ್ಲಿ 15 ಕೆರೆಗಳನ್ನು ತುಂಬಿಸೋದಕ್ಕೆ ಏತ ನೀರಾವರಿ ಯೋಜನೆಯನ್ನು ಮಾಡಿಕೊಟ್ಟಂಥ ಒಬ್ಬ ಪುಣ್ಯಾತ್ಮ ಮಣ್ಣಿನ ಮಗ ಅಂತ ಹೇಳಿದ್ರೆ ಅದು ನಮ್ಮ ನಾರಾಯಣಗೌಡರು. ಮುಂದೆ ನಾವೆಲ್ಲ ನೋಡ್ತಾ ಇದೀವಿ, ಇವತ್ತು ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಫೋಟೋವನ್ನು ಹಾಕೊಂಡು ಪೂಜೆ ಮಾಡ್ತೀವಿ ನಾವು, ನಮ್ಮ ಮೈಸೂರು ಮಹಾರಾಜರ ಫೋಟೋನ. ಇವತ್ತು ನಾರಾಯಣಗೌಡರು ನಮಗೆ ಬರಡು ಭೂಮಿಗೆ ನೀರನ್ನು ತಂದುಕೊಟ್ಟಂತ ಅಭಿನವ ಭಗೀರಥ, ಗಂಗೆಯನ್ನ ಭೂಮಿಗೆ ತಗೊಂಬಂದಿರೋದಕ್ಕೆ ಭಗೀರಥ ಯಾವ ರೀತಿ ತಪಸ್ಸನ್ನ ಮಾಡಿದ್ರು, ನಾರಾಯಣಗೌಡರು KR ಪೇಟೆ ತಾಲೂಕಲ್ಲಿ ಕೈಗೊಂಡಿರುವಂತಹ ಕೆಲಸ ಕಾರ್ಯಗಳು 1800 ಕೋಟಿ ರೂಪಾಯಿ. ನಾಯಿಗಳು ಬೊಗಳ್ತವೆ, ಬೊಗಳ್ಳಿ, ಮಾಡಿರುವಂತ ಕೆಲಸಗಳಲ್ಲಿ ಕಾಣ್ತಾ ಇದಾವಲ್ಲ. ತೆರೆದ ಮನ್ಸು ಬೇಕು, ತೆರೆದ ಹೃದಯ ಬೇಕು. ಹಳದಿ ಕಣ್ಣಲ್ಲಿ ನೋಡಿದ್ರೆ ಇಡೀ ಲೋಕ ಕಾಮಾಲೆ ಹಳದಿ ಬಣ್ಣವೇ ಕಾಣೋದು. ನಾರಾಯಣಗೌಡರು ಮಾಡಿರುವಂತ ಕೆಲಸಗಳಿಗೆ, ಅವ್ರು ಮಾಡಿರುವಂತ ಕಟ್ಟಡಗಳು, ಸ್ಮಾರಕಗಳು, ಏತ ನೀರಾವರಿ ಯೋಜನೆಗಳು, ಒಳಾಂಗಣ ಕ್ರೀಡಾಂಗಣ, ಸಬ್ಸ್ಟೇಷನ್ಗಳು ಇವತ್ತು ಸಿಂಧಘಟ್ಟದಲ್ಲಿ ನೋಡಬೇಕು, ಆಸ್ಪತ್ರೆ ಕಟ್ಟಡ ಬೂಕನಕೆರೆಯಲ್ಲಿ ನೋಡಬೇಕು, ಅಕ್ಕಿ ಹೆಬ್ಬಾಳಲ್ಲಿ ನೋಡಬೇಕು, ಬಸ್ ನಿಲ್ದಾಣಗಳು ನೋಡಬೇಕು, ವಸತಿ ಶಾಲೆಗಳನ್ನು ನೋಡಬೇಕು. ಇವತ್ತು Karnataka ರಾಜ್ಯಕ್ಕೆ 2 ವಸತಿ ಶಾಲೆ ಮಂಜೂರಾಗಿದ್ದು, ನವೋದಯ ಮಾದರಿ ಅಲ್ಪಸಂಖ್ಯಾತರ ಶಾಲೆ ನಾರಾಯಣಗೌಡರು ಅದರಲ್ಲಿ 2ರಲ್ಲಿ ಒಂದನ್ನು KR ಪೇಟೆಗೆ ತಗೊಂಡ್ಬಂದರು. ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ನಮ್ಮ ಬಡ ಮಕ್ಕಳಿಗೆ ಸಿಗಬೇಕು ಅಂತ ಆದಿಹಳ್ಳಿ ಗುಡ್ಡದ ಮೇಲೆ ಶಾಲೆಯನ್ನು ನೋಡ್ಬೋದು ನೀವು. ಹಾಗೆ ಜೈನಹಳ್ಳಿನಲ್ಲಿ ಅಂಬೇಡ್ಕರ್ ವಸತಿ ಶಾಲೆ, ಸಾರಂಗಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಶೆಟ್ನಾಯಕನ ಕೊಪ್ಪಲಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಈಗ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮಾದಾಪುರದಲ್ಲೂ ಇದೆ ವಸತಿ ಶಾಲೆ. ಇದು ಯಾವುದು ಕೂಡ ಸಿನಿಮಾ ಸೆಟ್ಟಿಂಗ್ ಅಲ್ಲ, ಇವತ್ತು ಹಾಕ್ಬಿಟ್ಟು ನಾಳೆ ಬಿಚ್ಕೊಂಡು ಹೋಗುವಂಥದ್ದಲ್ಲ. ಶಾಶ್ವತವಾಗಿ ನಮ್ಮ KR ಪೇಟೆ ತಾಲೂಕಿನ ಹೆಣ್ಣು ಮಕ್ಕಳು, ತಾಯಂದರ ಆರೋಗ್ಯ ಸಂವರ್ಧನೆಗೆ ನಾರಾಯಣಗೌಡರು ಕೊಟ್ಟಂತ ಕೊಡುಗೆ ಏನಪ್ಪಾ ಅಂದ್ರೆ 33 ಕೋಟಿ ರೂಪಾಯಿ ವೆಚ್ಚದ ತಾಯಿ ಮಗು ಆಸ್ಪತ್ರೆ. ಇಂಥ ನೂರಾರು ಕೆಲಸಗಳನ್ನ ಮಾಡಿರುವಂತ ನಾರಾಯಣಗೌಡರಿದ್ದಾಗ ಅವರು ಮುಖಸ್ತುತಿ ಮಾಡೋದು, ಹೊಗಳತಕ್ಕಂಥದ್ದು ಸಾಮಾನ್ಯ, ಸರ್ವೇ ಸಾಮಾನ್ಯ. ತೋರಿಸ್ಕೋಬೇಕಲ್ಲ, ನಾವೆಲ್ಲ ಬಂದೇ ಬರ್ತೀವಿ. ಇವತ್ತು ನಾರಾಯಣಗೌಡರು ಇಲ್ಲ ಇಲ್ಲಿ. ಅವರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಶಿರಡಿ ಸಾಯಿಬಾಬನ ಆಶೀರ್ವಾದವನ್ನು ಪಡೀಲಿಕ್ಕೆ ತೀರ್ಥ ಪ್ರವಾಸವನ್ನು ಕೈಗೊಂಡಿದ್ದಾರೆ. ನಾರಾಯಣಗೌಡರ ಅನುಪಸ್ಥಿತಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ನಾರಾಯಣಗೌಡರ ನಿಜವಾದ ಅಭಿಮಾನಿಗಳು. ಇವ್ರ್ಯಾರು ಜೊಳ್ಳಲ್ಲ, ಎಲ್ಲ ಗಟ್ಟಿ ಗಟ್ಟಿ ಕಾಳುಗಳು. ಬಿತ್ತನೆ ಮಾಡಿದ್ರೆ ಬೆಳೆ ಬೆಳಿಬೇಕು ಅಂತ ಒಳ್ಳೆ ಮನಸ್ಸನ್ನ ಹೊಂದಿರುವಂತ ಕಾರ್ಯಕರ್ತರು, ಅಭಿಮಾನಿಗಳು, ನಾಯಕರು ಬಂದು ಇವತ್ತು ನಾರಾಯಣಗೌಡರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಇವತ್ತು ನಮ್ಮ ಮಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡಿ ಬೇಗ ಗುಣಮುಖರಾಗಲಿ ಎನ್ನುವಂಥ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಮತ್ತೆ ನಾರಾಯಣಗೌಡರ ಯುಗ ಮತ್ತೆ ಬರ್ತದೆ. 2028ಕ್ಕೆ ಮತ್ತೆ ನಾರಾಯಣಗೌಡರ ಯುಗ ಆರಂಭ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾರಾಯಣಗೌಡರು ಮತ್ತೆ ನಮ್ಮ KR ಪೇಟೆ ತಾಲೂಕಿನ ಶಾಸಕರಾಗಿ, ರಾಜ್ಯದ ಮಂತ್ರಿಗಳಾಗಿ ಮತ್ತೆ ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಿಮ್ಮ ಆಶೀರ್ವಾದ ಮೇಲೆ ಸದಾ ಇರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಮಾಡಬೇಕು ಅನ್ನೋದು ಅವರ ಮೂಲ ಉದ್ದೇಶ ಆಗಿತ್ತು. ಪ್ರಥಮವಾಗಿ ಅವರು ಡಾಕ್ಟರ್ ಅಂಬೇಡ್ಕರ್ ಭವನ, ಆಮೇಲೆ ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಹಾಗೂ ಕನಕ ಭವನ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗೆ ಒಕ್ಕಲಿಗರ ಭವನಕ್ಕೆ ಅವರು ನಿವೇಶನವನ್ನು ಕೂಡ ಮಂಜೂರು ಮಾಡಿದರು. ಆಗಲೇ ಏನು ಈ ತಾಲೂಕಿನಲ್ಲಿ ಎಷ್ಟು ಸಮಾಜಗಳು, ಜನಾಂಗಗಳಿದೆ, ಎಲ್ಲ ಜನಾಂಗಕ್ಕೂ ಒಂದು ನಿವೇಶನ ಆಗಬೇಕು ಅಂತೇಳಿ ಇದೇ ಸಾಧುವನಹಳ್ಳಿ ಒಂದು ಎಲ್ಲೆಯಲ್ಲಿ ಅದೊಂದು ಸ್ವಲ್ಪ ಈಗೇನು ಕೋರ್ಟಿಂದ ಸ್ಟೇ ಇದೆ, ಅವ್ರು ಎಲ್ಲರಿಗೂ ಕೂಡ ಮಂಜೂರು ಮಾಡಿದಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೊಂದು ಹೆಸರಿದೆ, ಆಧುನಿಕ ಭಗೀರಥ ಅಂತ ಹೇಳಿ. ಯಾಕೆಂದರೆ ಈ ತಾಲೂಕಿಗೆ 3 ಹೋಬಳಿ, ನಮ್ಮ ಕಸ್ಬಾ ಇರ್ಬೋದು, ಕಿಕ್ಕೇರಿ ಇರ್ಬೋದು, ಅಕ್ಕಿಯಬಾಳು ನೀರಾವರಿ ಪ್ರದೇಶಗಳು. ಆದರೆ ಸಂತೆಬಾಚಹಳ್ಳಿ, ಶೀಳ್ನೆರೆ, ಬುಕ್ಕನಕೆರೆ ಮಳೆ ಆಧಾರಿತವಾಗಿದ್ದಂಥ 3 ಹೋಬಳಿಗೆ ಅವರು 2 ಲಿಫ್ಟ್ ಇರಿಗೇಷನ್, ಮೇಜರಾಗಿ 2 ಲಿಫ್ಟ್ ಇರಿಗೇಷನ್ ಕಾರ್ಪೊರೇಷನಿಂದ ಒಂದು ದೊಡ್ಡದಾದಂಥ ಒಂದು ಇದನ್ನು ತಂದು ಸುಮಾರು 265 ಕೋಟಿ ವೆಚ್ಚದಲ್ಲಿ ಲಿಫ್ಟ್ ಇರಿಗೇಷನನ್ನು ಎಲ್ಲಿ ಬೂಕನಕೆರೆ ಮತ್ತು ಶೀಳ್ನೆರೆಗೆ ಕೊಡುವಂಥ ಕೆಲಸ ಹಾಗೂ 212 ಕೋಟಿಯಲ್ಲಿ ಸಂತೆಬಾಚಹಳ್ಳಿಗೆ ಮಾಡಿದಂಥ ಕೆಲಸವನ್ನು ಯಾರೂ ಕೂಡ ಈ ತಾಲೂಕಲ್ಲಿಗೆ ಹಿಂದೆನೂ ಕೂಡ ಮಾಡೋಕ್ಕಾಗಿರಲಿಲ್ಲ, ಮುಂದೆನೂ ಕೂಡ ಮಾಡ್ತಾರೆ ಅಂತ ನಮಗೂ ಅದು ನಮಗೆ ಮಾಡೋಕ್ಕಾಗಿರಕ್ಕೆ ನಮ್ಮ ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ ಒಳ್ಳೆ. ಯಾಕೆಂದರೆ ಪ್ರತಿ ಇವತ್ತು ಹೇಗಾಗಿದೆ ಅಂದರೆ ಇಡೀ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೂ ನೀರಾವರಿಯ ಒಂದು ಸೌಲಭ್ಯವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ಈ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಇಷ್ಟೊಂದು ಅಭಿಮಾನದಲ್ಲಿ ಅವ್ರಿಗೆ ಸೇರಿರೋ ಕಾರಣ ಆದರೂ ಇಷ್ಟೇ. ಯಾಕೆಂದರೆ ಅವರು ಆಧುನಿಕ ಭಗೀರಥ ಅನ್ನೋದು ಒಂದು ಹೆಸರನ್ನ ತಗೊಂಡಿರೋದ್ರಿಂದ ಅವ್ರೇನು ಸದ್ಯ ನಮ್ಮ ದಯಾನಂದ್ ಅವರು ಫೋನ್ ಮಾಡಿದ್ದಕ್ಕೆ, ಕರೆ ಕೊಟ್ಟಿದ್ದಕ್ಕೇನೆ ಇವತ್ತು ಇಷ್ಟೊಂದು ಜನ ಬಂದು ಇವತ್ತು ಭಾಗವಹಿಸಿರುವಂಥದ್ದು ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ನಾರಾಯಣಗೌಡ್ರಿಗೆ ನಾವು ಫೋನ್ ಮುಖಾಂತರ ಮಾತಾಡ್ಸಾಗ ಅವರು ಸಂತೋಷ ಪಟ್ಟರು. ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ಉಜ್ವಲ ಭವಿಷ್ಯ ಇದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಎಲ್ಲರೂ ಕೂಡ ಇನ್ನೂ ಹಲವಾರು ನಮ್ಮ ನೀಲಕಂಠಣ್ಣಜಿಯವರ ಕಂಟಿನ ಕಂಚದಲ್ಲಿ ಕೇಳಬೇಕು ಅಂದರೆ ಅವ್ರದ್ದು ಬೇಕಾದ್ರೆ ಅರ್ಧ ಗಂಟೆ ಎಲ್ಲ 1 ಗಂಟೆ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವ್ರು ಹೇಳ್ತಾರೆ. ಆದರೆ ಇವತ್ತಿನ ದಿನ ಯಾಕೆಂದರೆ ಇನ್ನೂ ಸಮಯವಾಗ್ತಾ ಇದೆ, ಆದ್ದರಿಂದ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಈ ಶುಭ ಸಂದರ್ಭದಲ್ಲಿ ನಾವೆಲ್ಲ ಅವರ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ಭಾಗವಹಿಸಿದ್ದೀವಿ. ಅವ್ರು ಇದ್ದಾರೆ ಅಂತ ಅವ್ರಿಗೆ ಮುಖ ತೋರ್ಸಕ್ಕೆ ನಾವು ಯಾರೂ ಬಂದಿಲ್ಲ. ನಾರಾಯಣಗೌಡರು ಇಲ್ಲ ಇಲ್ಲಿ. ಅವರ ಅನುಪಸ್ಥಿತಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾರಾಯಣಗೌಡರ ಕಟ್ಟ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ನಮ್ಮ KR ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೇವೆ. ಹಾಗೆ KR ಪೇಟೆ ಪಟ್ಟಣದ ಮನೆ ಆವರಣದಲ್ಲಿ ಸಸಿಗಳನ್ನು ವಿತರಣೆ ಮಾಡಿ ಒಂದು ಪರಿಸರ ಸಂರಕ್ಷಣೆ ಒಂದು ಸಂದೇಶವನ್ನು ನೀಡಿದ್ದೇವೆ. ಹಾಗೆ ಇವತ್ತು ಮಾತೃಭೂಮಿ ಅನಾಥಾಶ್ರಮದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕೆಲಸದಲ್ಲಿ ಭಾಗವಹಿಸಿದಂಥ ಎಲ್ಲ ನಾರಾಯಣಗೌಡರ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ, ಏನು ನೊಂದವರಿದ್ದಾರೆ, ಬಡವರಿದ್ದಾರೆ, ಅನಾಥರಿದ್ದಾರೆ, ಅವರೆಲ್ಲರೂ ಬಾಳು ಬೆಳಕಾಗಲಿ, ಹಸನಾಗಲಿ ಅಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನೀರಾವರಿ ಕ್ಷೇತ್ರದಲ್ಲಿ, ವಿದ್ಯುತ್ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡಿದಂಥ ಒಬ್ಬ ಮಹಾನುಭಾವರು ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ನಾರಾಯಣಗೌಡರು. ಇವತ್ತು ನಮ್ಮ ನಾರಾಯಣಗೌಡರ 63ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲ ನಾರಾಯಣಗೌಡರ ನಿಜವಾದ ಅಭಿಮಾನಿಗಳು, ಅಪ್ಪಟ ಬಂಗಾರ, ಯಾರು ಕೂಡ ಜೊಳ್ಳಲ್ಲ, ಇಲ್ಲಿರೋರೆಲ್ಲ ಗಟ್ಟಿ. ನಾರಾಯಣಗೌಡರ ಆಬ್ಸೆನ್ಸ್ ಅಲ್ಲಿ ನಾವೆಲ್ಲರೂ ಕೂಡ ನಾವೇ ಬಂದು ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾ ಇದ್ದೇವೆ. ಯಾರದೇ ಇದರಲ್ಲಿ ಯಾವುದೇ ಪ್ರಭಾವ ಇಲ್ಲ. ನಿಜವಾದ ಪ್ರೀತಿ ಅಭಿಮಾನವನ್ನ ರೋಗಿಗಳು ಬೇಗ ಗುಣಮುಖರಾಗಬೇಕು, ನಾರಾಯಣಗೌಡರಿಗೆ ಒಳ್ಳೇದಾಗಬೇಕು. ಮತ್ತೆ ನಾರಾಯಣಗೌಡರು ನಮ್ಮ ತಾಲೂಕಿನ ನಾಯಕರಾಗಿ ಸೇವೆ ಮಾಡುವಂತ ಅವಕಾಶವನ್ನ ಎಲ್ಲ ನಮ್ಮ ತಾಲೂಕಿನ ಜನತೆ ನೀಡಬೇಕು ಅಂತ ವಿನಂತಿ ಮಾಡ್ತಾ ಇದ್ರೆ ನಮಸ್ಕಾರ.
ಇವತ್ತು ನಾರಾಯಣಗೌಡರು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದಲ್ಲಿ ಒಂದು ವಾರದಲ್ಲಿ ನಾರಾಯಣಗೌಡರು ಮತ್ತು ದಯಾನಂದು ನಾವೆಲ್ಲ ಚರ್ಚೆ ಮಾಡುವಾಗ ನಾರಾಯಣಗೌಡರು ಹೇಗೆ ಮಾಡೋದು ಈ ವರ್ಷ ಹುಟ್ಟುಹಬ್ಬನ ಅಂತ ಕೇಳುವಾಗ ಆ ಸಂದರ್ಭದಲ್ಲಿ, ಸರ್ ಈ ವರ್ಷ ನಾವು ಕಾರ್ಯಕರ್ತರೇ ನೋಡೋಣ, ನಾವೆಲ್ಲ ಸೇರ್ಕೊಂಡು ಮಾಡ್ತೀವಿ, ನಿಮಗೆ ಆಶೀರ್ವಾದ ಮಾಡೋ ಜನಕ್ಕೆ ನೀವು ಇವತ್ತು ದೇವಸ್ಥಾನಗಳಿಗೆ ಹೋಗಿ ಈ ತಾಲೂಕಿನ ಜನಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ, ನಾವು ಸಹ ಇಲ್ಲಿ ನಿಮ್ಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತೀವಿ ಅಂತ ಒಂದು ಸಣ್ಣ ಸಲಹೆಯ ಮೇರೆಗೆ ಅವರು ಇವತ್ತು ದೇವಸ್ಥಾನದಲ್ಲಿ ಹೋಗಿ ನಮ್ಮ ತಾಲೂಕಿನ ಜನತೆಗೆ ಇಂಥ ದಿವಸ ನನ್ನನ್ನು ಧರೆಗೆ ಹಾಕಿದಿ ತಾಯಿ ದೇವರೇ, ನನ್ನ ತಾಲೂಕಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಅಂತ ನಮ್ಮ ಕೈಲಿ ಹೇಳ್ಬಿಟ್ಟು ಹೋಗಿರೋದ್ರಿಂದ ಈ ವರ್ಷ ಸರಳವಾಗಿ ನಾವೇ ಆಚರಣೆ ಮಾಡಿದ್ದೀವಿ. ಆದರೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ನಾರಾಯಣಗೌಡರಿಗೆ ಶುಭ ಕೋರ್ತಾ ಇದ್ದಾರೆ. ಮುಂದಿನ ಸಲ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಇನ್ನೂ ದೊಡ್ಡದಾಗಿ ಹುಟ್ಟುಹಬ್ಬನ ನಾವೆಲ್ಲ ಸೇರಿ ಮತ್ತು ನಾರಾಯಣಗೌಡರು ಸೇರಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಅವ್ರಿಗೆ ಈ ವರ್ಷ ಶುಭ ಕೋರ್ತಾ ಇದ್ದೀವಿ, ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ.